ಹಲೋ ನಮಸ್ಕಾರ ಸ್ನೇಹಿತರೆ, welcome back to our channel. ಇವತ್ತು ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಡೇ ನಂಬರ್ ತರ್ಟಿ ನೈನ್ ಅಂದರೆ ಮೂವತ್ತೊಂಬತ್ತು ದಿವಸ ಏನೇನಾಯಿತು ಏನು ಅದ್ರ ಬಗ್ಗೆ ಮೈನ್ ಮೈನ್ ಪಾಯಿಂಟ್ಸ್ ತಿಳಿಸೋಣ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ ಮೈನ್ ಮೈನ್ ಪಾಯಿಂಟ್ಸ್ ತಿಳಿಸೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾನೆ. ಏನಂದರೆ ಇದ್ರ ಫುಲ್ಲು ನಿಮ್ಗೆ ಅರ್ಥ ಆಗ್ಬೇಕಂದ್ರೆ ಸ್ಕಿಪ್ ಮಾಡಿದ್ರೆ ಸ್ಕಿಪ್ ಮಾಡಿದ್ರೆ ನೀವು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಬೇಕು. ನೀವು ನೋಡಿದ್ರೆ ಮಾತ್ರ ಅಲ್ಲಿ ಅರ್ಥ ಆಗೋದು ನಿಮಗೆ, ಇಲ್ಲ ಅರ್ಥ ಆಗಲ್ಲ. ಜಸ್ಟ್ ಇವಾಗ ಯಾರು ನೋಡ್ಬೇಕಂತಂದ್ರೆ ಯಾರಿಗಾನ ನೋಡೋದಕ್ಕೆ ಟಿ ವಿ ಆ ಟೈಮಲ್ಲಿ ಆಗಲ್ಲ, ಅದರಿಂದ ನಾನು ಜಸ್ಟ್ ಎಲ್ಲರಿಗೂ ಯೂಸ್ ಆಗಲಿ ಅಂದ್ಬಿಟ್ಟು ಈ ಮೈನ್ ಮೈನ್ ಪಾಯಿಂಟ್ಸ್ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ನೀವೇ ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿನ ದಿವಸದನ್ನ ಸ್ಟಾರ್ಟ್ ಮಾಡೋಣ. Let's start the video. ಈ ವಾರದಲ್ಲಿ ಬಂದ್ಬಿಟ್ಟು ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂತಂದರೆ, ಈ ವಾರದಲ್ಲಿ ಯಾರು ನಾಮಿನೇಟ್ ಆದರು ಏನು ಮತ್ತು ಯಾವ್ಯಾವ ಟಾಸ್ಕ್ ಬಂತು ಅದ್ರ ಬಗ್ಗೆ ಹೇಳೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದು. ಫಸ್ಟ್ ಪಾಯಿಂಟ್ ಬಂದಾಗ ಏನಂದರೆ, ಬಿಗ್ ಬಾಸಲ್ಲಿ ಇಷ್ಟು ನಿನ್ನೆ ಎಲ್ಲ ಗೇಮ್ ಎಲ್ಲ ಆಗಿರ್ತಲ್ಲ, ಆ ಒಂದು ಟಾಸ್ಕಿಂದ ಏನಾಯ್ತಂದ್ರೆ ನಾಮಿನೇಷನ್ ಅಂತಿಮವಾಗಿ ಪಟ್ಟಿ ಬರುತ್ತೆ ಅದು ಬಿಗ್ ಬಾಸ್ ಕಡೆಯಿಂದ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಸದಸ್ಯರು ಅಂದ್ಬಿಟ್ಟು. ಅದ್ರಲ್ಲಿ ಬಂದ್ಬಿಟ್ಟು ಗೋಲ್ಡ್ ಸುರೇಶ್ ಫಸ್ಟ್ ನಾಮಿನೇಟ್ ಆಗಿರ್ತಾರೆ, ಮೋಕ್ಷಿತ್ ಅವರು ನಾಮಿನೇಟ್ ಆಗಿರ್ತಾರೆ, ಧನರಾಜ್ ಅವರು, ಮತ್ತೆ ಕೀರ್ತಿರಾಜ್ ಅವರು, ಮತ್ತೆ ಭವ್ಯ ಅವರು, ಮತ್ತೆ ಗೌತಮಿ ಅವರು, ಇಷ್ಟು ಜನ ಎಲ್ಲರೂ ನಾಮಿನೇಟ್ ಆಗಿರ್ತಾರೆ. ಅಂತಿಮವಾಗಿ ಪಟ್ಟಿ ಬರುತ್ತೆ ಬಿಗ್ ಬಾಸ್ ಕಡೆಯಿಂದ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಂತ ಅಂದರೆ, ಬಟ್ ಬಿಗ್ ಬಾಸ್ ಇಂದ ಒಂದು ಸಂದೇಶ ಬರುತ್ತೆ. ಅದು ಬಂದ್ಬಿಟ್ಟು ಏನಂದ್ರೆ ಒಂದು ಚಟುವಟಿಕೆ ಕೊಡ್ತಾರೆ, ಅಂದ್ರೆ ಒಂದು ಗೇಮ್, ಒಂದು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕಲ್ಲಿ ಹೆಸರು ಬಂದ್ಬಿಟ್ಟು ಏನಂದ್ರೆ ಅದ್ರದ್ದು ಬಂದ್ಬಿಟ್ಟು ಒಂದು ಗೇಮ್ ಟಾಸ್ಕ್ ಕೊಡ್ತಾರೆ. ಏನಂದ್ರೆ ಕ್ಯಾಪ್ಟನ್ಸಿ ಅನ್ನೋ ಒಂದು ಅದಕ್ಕೆ ಅರ್ಹರಲ್ಲ ಅನ್ನೋ ಒಂದು ಅಂಥವ್ರನ್ನ ಮಾತ್ರ ಒಂದು ರೀಸನ್ ಕೊಟ್ಬಿಟ್ಟು ಆ ಬೋರ್ಡ್ ಅನ್ನೋದು ಕೊಟ್ಟಿರ್ತಾರೆ. ಆ ಬೋರ್ಡಲ್ಲಿ ಇಬ್ಬರನ್ನ ಇವ ಆ ಒಂದು ಕ್ಯಾಪ್ಟನ್ಸಿಯಿಂದ ಹೊರಗಡೆ ಇಡುವಂಥದನ್ನ ಗೇಮ್ ಕೊಟ್ಟಿರ್ತಾರೆ. ಅದ್ರಲ್ಲಿ ಮನೆ ಸದಸ್ಯರೆಲ್ಲ ಏನು ಮಾಡ್ಬೇಕಂದ್ರೆ ಆ ಒಂದು ಒಬ್ಬೊಬ್ರು ಸೂಕ್ತ ಕಾರಣ ಬಂದ್ಬಿಟ್ಟು ಅವರು ಕ್ಯಾಪ್ಟನ್ಸಿಗೆ ಅರ್ಹರಲ್ಲ ಅಂದ್ಬಿಟ್ಟು ಆ ಥರ ಎಲ್ಲ ಒಬ್ಬೊಬ್ರು ಒಬ್ಬೊಬ್ಬರೇ ಕೊಡಬೇಕಾಗುತ್ತೆ. ಇದಾಗಿತ್ತು ಬಿಗ್ ಬಾಸ್ ಇಂದ. ಅದ್ರಲ್ಲಿ ಇಬ್ಬರು ಉಳಿತಾರಲ್ಲ, ಆ ಇಬ್ಬರನ್ನ ಕ್ಯಾಪ್ಟನ್ಸಿಗೆ ಅರ್ಹರಲ್ಲ ಅಂದ್ಬಿಟ್ಟು ಒಂದು ಗೇಮ್ ಚಟುವಟಿಕೆಯಲ್ಲಿ ಬಿಗ್ ಬಾಸ್ ಸಂದೇಶ ಬರುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಾಯ್ತಂದ್ರೆ, ಫಸ್ಟ್ ಬಂದ್ಬಿಟ್ಟು ಧನರಾಜ್ ಅವ್ರು ತಗೊಂತಾರೆ. ಧನರಾಜ್ ಅವರು ಅನುಷ್ ಅವ್ರನ್ನ ಕ್ಯಾಪ್ಟನ್ಸಿಂದ ಹೊರಗಡೆ ಇರ್ಬೇಕಂದ್ಬಿಟ್ಟು ಒಂದು ರೀಸನ್ ಹೇಳ್ತಾರೆ. ಬಟ್ ಅದಕ್ಕೆ ವಾದ ವಿವಾದ ಅನ್ನೋದು ಬರುತ್ತಲ್ಲ, ಅವಾಗ ಅನುಷ್ ಅವ್ರು ಬರ್ತಾರೆ. ಅನುಷ್ ಅವ್ರು ಬಂದ್ಬಿಟ್ಟು ನೀವು ನನಗೆ ಆ ರೀಸನ್ ಕೊಡ್ತೀರಲ್ಲ, ಒಂದು ಸಮ್ ರೀಸನ್ ಕೊಡ್ತಾರೆ, ಅದು ಬೇಕಾದ್ರೆ ನೀವು ಜಿಯೋ ಸಿನಿಮಾದಲ್ಲಿ ಸಿಗುತ್ತೆ, ನಾನು ಜಸ್ಟ್ ಒನ್ ಪಾಯಿಂಟ್ ಹೇಳ್ತಾ ಇದ್ದೀನಿ. ಅದಕ್ಕೆ ಆ ವಾದ ನಡೆಯುವಾಗ ಏನಾಗುತ್ತೆ ಅಂದರೆ ಅನುಷ್ ಅವರು ಧನರಾಜ್ ಹೇಳ್ತಾರೆ, ನೀವು ಕ್ಯಾಪ್ಟನ್ಸಿ ಆಗೋಕ್ಕೆ ಅರ್ಹತೆ ಇಲ್ಲ, ಯಾಕಂದ್ರೆ ರೀಸನ್ ಬಂದ್ಬಿಟ್ಟು ನೀವು ಏನೇ ಮಾತಾಡ್ಬೇಕಂದ್ರೆ ಭಯ ಬೀಳ್ತಾರೆ, ಏನೇ ಬಂದು ನೀವು ಮಾತಾಡೋಕ್ಕೆ ಒಂದು ಭಯ ಬೀಳೋ ಒಂದು ಕಾರಣದಿಂದ ನೀವು ಕ್ಯಾಪ್ಟನ್ಸಿ ಮಾಡ್ಬೇಕಂದ್ರೆ ನಿಭಾಯಿಸ್ಬೇಕಂದ್ರೆ ಆ ಭಯ ಅನ್ನೋದು ಇರಬಾರ್ದು. ಆ ಒಂದು ರೀಸನಿಂದ ನಾನು ನೀವು ಅರ್ಹರಲ್ಲ ಅಂತ ಅಂದ್ಬಿಟ್ಟು ಅವರು ಹೇಳ್ತಾರೆ. ಈ ವಾದ ಹಿಂಗೆ ವಾದ ವಿವಾದ ಆಗ್ತಾ ಇರುತ್ತೆ. ಇದಾಗಿದ್ದು ಪಾಯಿಂಟು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂತಂದ್ರೆ, ನೆಕ್ಸ್ಟ್ ಒಬ್ಬೊಬ್ರು ಒಂದೊಂದು ಥರ, ಒಬ್ಬೊಬ್ರು ಒಂದೊಂದು ರೀಸನ್ ಕೊಟ್ಟು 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 ಮಾ ನಾ ಕ್ಯಾಪ್ಟನ್ಸಿಂದ ಹೊರಗಡೆ ಉಳಿಯೋ ಥರ ಮಾಡ್ತಾರೆ. ಮತ್ತು ಅದರಲ್ಲಿ ಮೋಕ್ಷಿತ ಅವ್ರಿಗೂ ಮತ್ತು ಧನರಾಜ್ ಅವ್ರಿಗೆ ಇವರಿಬ್ಬರು ಮತ್ತೆ ಜಗಳ ಆಗುತ್ತೆ. ಇಲ್ಲಿ ಮೋಕ್ಷಿತ ಅವ್ರನ್ನ ಇವ್ರು ಧನರಾಜ್ ಅವರು ಕ್ಯಾಪ್ಟನ್ಸಿಂದ ಅರ್ಹತೆ ಇಲ್ಲ ಅಂತ ಅಂದ್ಬಿಟ್ಟು ಅಂತಾರೆ. ಅವರು ಅದಕ್ಕೆ ಮತ್ತೆ ಬರ್ತಾರೆ, ಜಗಳ ಮಾಡ್ತಾರೆ. ಅವರಿಬ್ರು ವಾದ ಆಗುತ್ತೆ, ನೀವು ಕ್ಯಾಪ್ಟನ್ಸಿಗೆ ಅರ್ಹತೆ ಅಲ್ಲ, ಹಂಗೆ ಹಿಂಗೆ ಏನೇನೋ ಹಳೆ ರೀಸನ್ಸ್ ಎಲ್ಲನೂ ಅದೇ ಗೌತಮಿ ಅವ್ರಿಗೆ ಹೊಡೆದಿದ್ದು ನಿಮ್ಮಲ್ಲಿ ಆ ಥರ ಎಲ್ಲ ಇದೆ, ಕ್ಯಾಪ್ಟನ್ಸಿಗೆ ಅರ್ಹತೆ ಇರ್ತಾರೆ ಇಲ್ಲ ಹಂಗೆ ಹಿಂಗೆ ಅಂತೆಲ್ಲ ನಡೆಯುತ್ತೆ. ಅದನ್ನು ಫುಲ್ ಬೇಕು ನೀವು ವಿಡಿಯೋ ಜಿಯೋ ಸಿನಿಮಾದಲ್ಲಿ ಹೊರ ಸಿಗುತ್ತೆ. ಇದು ಆಗಿದ್ದು ಪಾಯಿಂಟು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದ್ರೆ, ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಯಾರು ಲಾಸ್ಟ್ಗೆ ಕ್ಯಾಪ್ಟನ್ಸಿಯಿಂದ ಇಬ್ಬರು ಉಳಿತಾರೆ ಅಂದ್ರೆ, ಲಾಸ್ಟ್ ಕೀರ್ತಿರಾಜ್ ಅವರು, ಮೋಕ್ಷಿತ್ ಅವರು, ಇವರಿಬ್ಬರು ಮಾತ್ರನೇ ಆ ಒಂದು ಟಾಸ್ಕಲ್ಲಿ ಎಲ್ಲರೂ ಜಾಸ್ತಿ ಅವ್ರಿಗೆ ಇದು ಇದು ಮಾಡಿರ್ತಾರೆ. ಲಾಸ್ಟ್ ಫೈನಲ್ಗೆ ಅವ್ರದ್ದೇ ಫೋಟೋ ಇರುತ್ತೆ ಬೋರ್ಡ್ ಮೇಲೆ. ಆ ರೀಸನಿಂದ ಕ್ಯಾಪ್ಟನ್ಸಿಯಿಂದ ಹೊರಗಡೆ ಇಡ್ತಾರೆ.
ಇದಾಗಿತ್ತು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟೆ ನೆಕ್ಸ್ಟು ನೆಕ್ಸ್ಟ್ ಮಿಕ್ಕಿದ ಉಳಿದಂಥ ಸದಸ್ಯರಿಗೆಲ್ಲರಿಗೂ ಕ್ಯಾಪ್ಟನ್ಸಿಗೆ ಆಡೋ ಅರ್ಹತೆ ಇರುತ್ತಲ್ಲ, ಅವ್ರಿಗೆ ಮತ್ತೆ ಇನ್ನೊಂದು ಟಾಸ್ಕ್ ಬರುತ್ತೆ ಬಿಗ್ ಬಾಸ್ ಕಡೆಯಿಂದ. ಅದು ಏನಂತಂದ್ರೆ ಒಂದು ಬಾಕ್ಸ್ ಟೈಪ್ ಇರುತ್ತೆ, ಈ ಒಂದು ಭೂಗೋಳ ಅಂತಾರಲ್ಲ, ಆ ಒಂದು ಎಲ್ಲಾನು ಆ ಒಂದು ಥೀಮಲ್ಲಿ ಇಟ್ಕೊಂಡು ಒಂದು ಟಾಸ್ಕ್ ಬರುತ್ತೆ. ಅದು ಸುತ್ತ ಸುತ್ತ ಆಡ್ತಾ ಇರಬೇಕು ವಾಟರ್ನ ಇಟ್ಕೊಂಡು. ಅದರಲ್ಲಿ ಯಾರು ಉಳಿತಾರೋ ಒಂದೊಂದು ಒಂದೊಂದೇ ರೌಂಡ್ಗೂ ಸುಮಾರು ರೌಂಡ್ ಇರುತ್ತೆ. ಆ ರೌಂಡಲ್ಲಿ ಉಳಿದವರೆಲ್ಲ ಕ್ಯಾಪ್ಟನ್ಸಿಯಿಂದ ಹೊರಗಡೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಸೋತವರು ಅಂತ ಅಂದ್ಬಿಟ್ಟು ಬರುತ್ತೆ. ಅದ್ರಲ್ಲಿ ಬಂದ್ಬಿಟ್ಟು ಮೊದಲೇ ರೌಂಡ್ ಬರುತ್ತೆ. ಮೊದಲೇ ರೌಂಡಲ್ಲಿ ಬಂದ್ಬಿಟ್ಟು ಮಂಜು ಅವ್ರು ಬಂದ್ಬಿಟ್ಟು ಆ ಒಂದು ಇಂದ ಸೋ ಸೋಲ್ತಾರೆ ಆ ಒಂದು ಫಸ್ಟ್ ರೌಂಡ್ ಗೇಮಲ್ಲಿ. ಅದರಿಂದ ಅವರು ಕ್ಯಾಪ್ಟನ್ಸಿಯಿಂದ ಹೊರಗೆ ಉಳಿತಾರೆ. ನೆಕ್ಸ್ಟ್ ಸೆಕೆಂಡ್ ರೌಂಡ್ ಬರುತ್ತೆ. ಸೆಕೆಂಡ್ ರೌಂಡ್ ಬಂದಾಗ ಶಿಶಿರ್ ಅವರು ಅವರು ಅಂದರೆ ಆ ಬಾಟ್ಲ್ ಇರುತ್ತೆ, ಆ ಬಾಟ್ಲ್ ನೀರು ಇರಬೇಕು. ನೀರು ಯಾರು ಕಂಬಿರುತ್ತೋ ಅವರು ಕ್ಯಾಪ್ಟನ್ಸಿಯಿಂದ ಹೊರಗಡೆ ಇರ್ತಾರೆ ಅಂತ ಅಂದ್ಬಿಟ್ಟು ಆ ಟಾಸ್ಕ್ ಬಂದಿದೆ. ಶಿಶಿರ್ ಅವರು ಮತ್ತೆ ಸೆಕೆಂಡ್ ರೌಂಡಲ್ಲಿ ಅವರು ಸೋಲ್ತಾರೆ, ಅದರಿಂದ ಅವರು ಈಚೆ ಹೋಗ್ತಾರೆ, ಹೊರಗೆ ಉಳಿತಾರೆ. ನೆಕ್ಸ್ಟ್ ಮೂರನೇ ರೌಂಡ್ ಬರುತ್ತೆ. ಹಂಗೆ ಅದೇ ಥರ ಮೂರನೇ ರೌಂಡ್ ಬರುತ್ತೆ. ಮೂರನೇ ರೌಂಡಲ್ಲಿ ಬಂದ್ಬಿಟ್ಟು ಅನುಷ್ ಅವರು ಹೊರಗಡೆ ಉಳಿತಾರೆ. ನೆಕ್ಸ್ಟ್ ನಾಲ್ಕನೇ ರೌಂಡ್ ನಾಲ್ಕನೇ ರೌಂಡಲ್ಲಿ ಧನರಾಜ್ ಅವರು ಹೊರಗಡೆ ಉಳಿತಾರೆ. ಈ ಥರನೇ ಮತ್ತೆ ಐದನೇ ರೌಂಡ್ ಬರುತ್ತೆ. ಐದನೇ ರೌಂಡ್ವರೆಗೂ ಹನುಮಂತ ಇರ್ತಾನೆ. ಹನುಮಂತ ಬಂದ್ಬಿಟ್ಟು ಫುಲ್ ಒಳ್ಳೆ ಎಲ್ಲ ಏನು ಅನ್ಕೊಬೋದು, ಅವನು ಆಡೋಕ್ಕೆ ಅರ್ಹತೆ ಹಂಗೆ ಹಿಂಗೆ ಅಂತೆಲ್ಲ ಅಂತಿರುತ್ತೆ. ಬಟ್ ಅವನ ಇನ್ಯಾರೂ ಇಲ್ಲ ಗೇಮ್ ಆಡೋ ಪ್ರತಿಯೊಂದರಲ್ಲಿ ಬಟ್ ಏನು ಸೂಪರ್ ಗೇಮ್ ಆಡೋ ಅಂದ್ರೆ ಹನುಮಂತ ಹೇಳ್ಬೇಕಂದ್ರೆ. ಅದರಿಂದ ಹನುಮಂತ ಅವರು ಐದನೇ ರೌಂಡಲ್ಲಿ ಸೋಲ್ತಾರೆ, ಕ್ಯಾಪ್ಟನ್ಸಿಂದ ಹೊರಗಡೆ ಉಳಿತಾರೆ. ಇದಾಗಿತ್ತು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಬಂದು ನೆಕ್ಸ್ಟ್ ಗೇಮ್ ಎಲ್ಲ ಮುಗಿಯುತ್ತೆ. ಗೇಮ್ ಎಲ್ಲ ಮುಗಿದ್ಮೇಲೆ ಹನುಮಂತ ಮಾಡ್ತಿದ್ರಲ್ಲ ಇಷ್ಟು ದಿವಸದಿಂದ ಕ್ಯಾಪ್ಟನ್ಸಿನ ಆ ರೂಮ್ನ ಬಿಟ್ಕೊಡ್ಬೇಕು, ಹನುಮಂತ ಅವರು ಕ್ಯಾಪ್ಟನ್ ರೂಮ್ನ ಅವಧಿ ಮುಗ್ದಿದೆ ಅಂದ್ಬಿಟ್ಟು ಬಿಗ್ ಬಾಸ್ ಹೇಳ್ತಾರೆ. ಇದಾಗಿತ್ತು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದ್ರೆ, ಬಟ್ ಅದಕ್ಕೆ ಮುಂಚೆ ಬಿಗ್ ಬಾಸ್ ಒಂದು ಕಾಮೆಂಟ್ ಮಾಡ್ತಾರೆ ಹನುಮಂತ ಅವ್ರಿಗೆ. ಏನಂತಂದ್ರೆ, ನೀವು ಅಲ್ಲಿ ಹೋಗ್ಬಿಟ್ಟು ಬರೀ ಪಂಚ ಹಾಕ್ಬಿಟ್ಟಿದ್ರೆ ನೀವು ಮಲಗಿದ್ದೇ ಕಾಣಲ್ಲ, ಅದರಿಂದ ಇವತ್ತು ಒಂದು ದಿವಸ ನಿಮಗೆ ಕಾಲಾವಕಾಶ ಕೊಡ್ತೀನಿ ಆ ರೂಮಲ್ಲಿ ಮಲಗುವಂಥ ಕ್ಯಾಪ್ಟನ್ಸಿ ಬೆಡ್ರೂಮಲ್ಲಿ, ಅದ್ರ ಜೊತೆ ನೀವು ಈ ಮೂಲಿನ ಕರ್ಕೊಳ್ಳಿ ಅಂದ್ರೆ ಧನರಾಜ್ ಅವ್ರನ್ನ ಕರ್ಕೊಳ್ಳಿ ಜೊತೆಲಿ ಅಂತ ಅಂತಾರೆ. ಅದಕ್ಕೆ ಅವ್ರು ನಿಜ ಅನ್ಕೊಂಡ್ಬಿಟ್ಟು ಸರಿ ಬಿಗ್ ಬಾಸ್ ಅಂತಾರೆ. ಅದೊಂದು ಆಮೇಲೆ ಬಿಗ್ ಬಾಸ್ ಅಂತ ನಾನು ಕಾಮಿಡಿ ಮಾಡಿದ್ದು ಅಂತ ಅಂದ್ಬಿಟ್ಟು ಅಂತಾರೆ. ಲಾಸ್ಟ್ ಮತ್ತೆ ಕ್ಯಾಪ್ಟನ್ಸಿಯಿಂದ ಅವರು ಏನು ಬಿಟ್ಕೊಟ್ರು ಯಾರು ಹನುಮಂತ ಅವರು. ಇದಾಗಿತ್ತು Bigg Boss day number thirty nine, ಮೂವತ್ತೊಂದನೇ ಮೂವತ್ತ ಒಂಬತ್ತನೇ ದಿವಸ ಆಗಿರ್ತಕ್ಕಂಥ ಮೈನ್ ಮೈನ್ ಪಾಯಿಂಟ್ಸ್. ಈ ವಿಡಿಯೋನ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಫಾಲೋ ಮಾಡಿ, ಹೆಚ್ಚಿನ ಕಂಟೆಂಟ್ಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸೆಂಟ್ ಟಾಟಾ.